ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಮಾಧವಿ ಭಟ್. ಇದೀಗ ಹೆಡ್ಲೈನ್ಸ್. ನಂದಳಿಕೆಯಲ್ಲಿ ಸರಳವಾಗಿ ಸಾಗುತ್ತಿದೆ ಈ ಸಂಸ್ಥೆ. ಇಲ್ಲಿದೆ ತುಳುವರ ಪುರಾತನ ಶೈಲಿಯ ಅಸ್ತಿತ್ವತೆ. ಇದು ಸರಳ ವುಡ್ ಇಂಡಸ್ಟ್ರಿಯ ಕಾರ್ಯಕ್ಷಮತೆ. ಮಂಗಳೂರಿನ ಹೈವೇಸ್ ಕ್ಯೂಬ್ನಲ್ಲಿ ಸಿದ್ಧವಾಗುತ್ತಿದೆ ಪೌಷ್ಟಿಕ ಆಹಾರ ತಯಾರಿ. ಜಂಕ್ ಫುಡ್ಗಳನ್ನೇ ಮರೆಸುವಂತೆ ನಡೆಯುತ್ತಿದೆ ಇಲ್ಲಿನ ಕಾರ್ಯವೈಖರಿ. ಕೇಕ್, ಐಸ್ ಕ್ರೀಮ್, ತಂಪು ಪಾನೀಯ ಸೇವಿಸಲು ಫುಡ್ ಪ್ರಿಯರಿಗೆ ಎಲ್ಲಿಲ್ಲದ ತರಾತುರಿ. ಮೂಡಬಿದ್ರೆಯ ಕನ್ನಡ ಭವನದಲ್ಲಿ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಸಾಂಸ್ಕೃತಿಕ ಸಂಘದ ವತಿಯಿಂದ ಬಹುಮಾನ ವಿತರಣಾ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಸುವರ್ಣ ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕ ಅಜಿತ್ ಹನಮಕ್ಕನವರ್, ಎಲ್ಲರೂ ಖುಷಿ ಪಡಲು ವಾರದ ಕೊನೆ ದಿನವನ್ನು ಬಯಸುತ್ತಾರೆ. ಆದರೆ ಜೀವನ ಎಂದಿಗೂ ಒಂದೇ ದಿನಕ್ಕೆ ಕಾಯುವಂತಿರಬಾರದು. ಪ್ರತಿಯೊಂದು ದಿನವೂ ನಮಗೆ ಅತಿ ಮುಖ್ಯ. ಸಣ್ಣ ಕನಸನ್ನು ಇಟ್ಟು ಒಂದೊಂದೇ ಮೆಟ್ಟಲೇರುವುದು ದೊಡ್ಡ ಕನಸಿಗಿಂತ ಉತ್ತಮ ಎಂದರು.
ಖುಷಿ ಪಡೋದಕ್ಕೆ ವೀಕೆಂಡ್ಗೋಸ್ಕರ ವೇಟ್ ಮಾಡ್ತೀರಿ ನೀವು. ಯಾವಾಗ ಶನಿವಾರ ಬರುತ್ತೋ, ಯಾವಾಗ ಭಾನುವಾರ ಬರುತ್ತೋ, ಯಾವಾಗ ಶನಿವಾರ ಬರುತ್ತೋ, ಯಾವಾಗ ಭಾನುವಾರ ಬರುತ್ತೋ. ಜೀವನ ಹಂಗೆ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ಈ ಸೆಕೆಂಡ್ ಪಿ ಯು ಭಾಳ ಕ್ರೂಷಿಯಲ್ಲು, ಎಸ್ ಎಲ್ ಸಿ ಭಾಳ ಕ್ರೂಷಿಯಲ್ಲು, ಡಿಗ್ರಿ ಭಾಳ crucial. Come out of that mindset. Every day is crucial, every day is important, every day you are stepping towards your goal.
ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಹಾಗೂ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಮಹಮ್ಮದ್ ಸದಾಕತ್ ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಹಾಗೂ ಆಳ್ವಾಸ್ ಆಯುರ್ವೇದ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ವತಿಯಿಂದ ಧನ್ವಂತರಿ ಪೂಜಾ ಮಹೋತ್ಸವ, ಶಿಷ್ಯೋಪನಯನ ಸಂಸ್ಕಾರ, ಆಳ್ವಾಸ್ ಧನ್ವಂತರಿ ಪ್ರಶಸ್ತಿ ಪ್ರದಾನ ಮತ್ತು ಕಾಲೇಜು ವಾರ್ಷಿಕೋತ್ಸವ ಸಮಾರಂಭ ಆಳ್ವಾಸ್ ಆಯುರ್ವೇದ ಕಾಲೇಜಿನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಧನ್ವಂತರಿ ಪ್ರಶಸ್ತಿ ಸ್ವೀಕರಿಸಿದ ಆಯುರ್ವೇದ ಚಿಕಿತ್ಸಾ ತಜ್ಞ ಡಾಕ್ಟರ್ ಶ್ರೀಪತಿ ಕಿನ್ನಿಕಂಬಳ ಮಾತನಾಡಿ, ವಿದ್ಯಾಕಾಶಿಯ ಕನಸು ಕಂಡಿದ್ದ ಆಳ್ವರು ಇಂದು ಆ ಕನಸನ್ನು ಸಂಪೂರ್ಣ ನನಸಾಗಿಸಿದ್ದಾರೆ. ಸಾಹಿತ್ಯಿಕ, ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಇರುವ ಅವರ ಒಲವು ಆದರ್ಶಮಯವಾದದ್ದು ಎಂದರು.
ವಿಜೃಂಭಿಸಿ ಎಲ್ಲದೂ ಎಲ್ಲರಿಗೂ ಅದರ ಪ್ರಯೋಜನ ಸಿಗ್ತಾ ಇದೆ. ಅವರ Nudisiri, ವಿರಾಸತ್ತು, ಸಾಹಿತ್ಯಿಕ, ಸಾಂಸ್ಕೃತಿಕ, ಕ್ರೀಡಾತ್ಮಕ ಎಲ್ಲ ಒಲವುಗಳು ಅದು ಆದರ್ಶನೀಯ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಧನ್ವಂತರಿ ಪ್ರಶಸ್ತಿ ಹಾಗೂ ಆಳ್ವಾಸ್ ಅಕಾಡೆಮಿಕ್ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ಹಾಗೂ ಆಳ್ವಾಸ್ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಸಜಿತ್ ಎಂ ಉಪಸ್ಥಿತರಿದ್ದರು. ಕರ್ನಾಟಕ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜುಗಳ ಆಡಳಿತ ಮಂಡಳಿ ಸಂಘಟನೆಯ ವತಿಯಿಂದ ಆಳ್ವಾಸ್ ಕಾಲೇಜಿನ ಮುಂಡ್ರುದೆಗುತ್ತು ಕೆ ಅಮರ್ನಾಥ್ ಶೆಟ್ಟಿ ಸ್ಮಾರಕ ಸಭಾಂಗಣದಲ್ಲಿ ಪದವಿ ಪೂರ್ವ ಶಿಕ್ಷಣ ಮುಕ್ತ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಉಮಾನಾಥ್ ಕೋಟ್ಯನ್ ಮಾತನಾಡಿ, ಒಂದು ಸಂಸ್ಥೆಯನ್ನು ವ್ಯಾಪಾರದ ದೃಷ್ಟಿಯಲ್ಲಿ ಅಲ್ಲದೆ ಹಲವಾರು ರೀತಿಯಲ್ಲಿ ನಡೆಸಬಹುದು. ಆದರೆ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆಯಂತೆ ಮಕ್ಕಳಿಗೆ ಮಕ್ಕಳಾಗಿ, ಪೋಷಕರಾಗಿ ಹಾಗೂ ಶಿಕ್ಷಕರಾಗಿ ಅವರೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವುದು ಬಹುದೊಡ್ಡ ಸವಾಲು ಎಂದರು.
ಒಂದು ಸಂಸ್ಥೆಯನ್ನು ನಡೆಸುವುದು ಬೇರೆ ಬೇರೆ ರೀತಿಯ ಹೋಟೆಲ್ಗಳನ್ನು ನಡೆಸಬಹುದು, ದೊಡ್ಡ ದೊಡ್ಡ ವ್ಯಾಪಾರ ಮಾಡಬಹುದು, ಬಿಸ್ನೆಸ್ ಮಾಡಬಹುದು. ಆದರೆ ಪದವಿ ಪೂರ್ವ ಕಾಲೇಜನ್ನು ನಡೆಸುವಂಥದ್ದು ಬಹಳ ಕಷ್ಟಕರದ ಕೆಲಸ. ಪ್ರಾಥಮಿಕ ಶಾಲೆಯನ್ನು ನಡೆಸಬಹುದು, ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಮತ್ತು ಡಿಗ್ರಿ ಕಾಲೇಜುಗಳನ್ನು ನಡೆಸೋದು ಬಹಳ ಕಷ್ಟ. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಮಕ್ಕಳಾಗಿ, ಪೋಷಕರಿಗೆ ಪೋಷಕರಾಗಿ, ಗುರುಗಳಿಗೆ ಗುರುಗಳಾಗಿ, ಶಿಕ್ಷಕರಿಗೆ ಶಿಕ್ಷಕರಾಗಿ ಅವರೊಟ್ಟಿಗೆ ಇದ್ದುಕೊಂಡು ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು ಈ ಒಂದು ಪಿ ಯು ಕಾಲೇಜು ಮತ್ತು ಡಿಗ್ರಿ ಕಾಲೇಜುಗಳಲ್ಲಿ ಬಹಳ ಅಗತ್ಯ ಇದೆ.
ಕಾರ್ಯಕ್ರಮದಲ್ಲಿ ವಿಧಾನಸಭಾ ಅಧ್ಯಕ್ಷ ಯು ಟಿ ಖಾದರ್, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನ ಎಂಬಿಎ ವಿಚಾರ ಸಂಕಿರಣ ಸಭಾಂಗಣದಲ್ಲಿ ಸಿಬ್ಬಂದಿ ಅಭಿವೃದ್ಧಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ Manipal school of life science ನಿರ್ದೇಶಕ ಡಾಕ್ಟರ್ ಬಿ ಎಸ್ ಸತೀಶ್ ರಾವ್ ಮಾತನಾಡಿ, ಜ್ಞಾನ ವಿಜ್ಞಾನಗಳ ಸೌಂದರ್ಯವನ್ನು ಸಂಶೋಧನೆಯಲ್ಲಿ ಕಾಣಬಹುದು. ಹಾಗೆಯೇ ದೃಷ್ಟಿಕೋನ, ಕಾರ್ಯಕ್ರಮ ಮೌಲ್ಯಗಳ ಮೂಲಕ ಈಗಾಗಲೇ ಜಗತ್ತಿನ ಜನರ ಹೃದಯಕ್ಕೆ ಪರಿಚಿತವಾಗಿರುವ ಆಳ್ವಾಸ್ ಸಂಶೋಧನಾ ಕ್ಷೇತ್ರದಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿರುವುದು ಶ್ಲಾಘನೀಯ ಎಂದರು.
At the national level, I mean, it is known to, and Alva's has reached every heart of uh, the, I mean, citizens of uh, India and of course international. Uh, but then I really was looking into the vision statement.
There was a word what is known as transformative. It means there is a willingness to accept everything, imbibe everything, whatever the good things, what you see it. So if you have that one in your heart, probably your journey will be really peaceful and it will be impactful.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಹಾಗೂ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವಿವಿಧ ಕಾಲೇಜುಗಳ ಪ್ರಾಂಶುಪಾಲರು ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಮನೋವಿಜ್ಞಾನ ವಿಭಾಗದ ವತಿಯಿಂದ ಮಾರಣಾಂತಿಕ ಆಕರ್ಷಣೆ ಹಾಗೂ ಅದರ ಪರಿಣಾಮಗಳು ಎಂಬ ವಿಷಯದ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ಸೆಮಿನಾರ್ ಹಾಲ್ನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಂಬೈ ಎನ್ಕೆ ಕಾಲೇಜಿನ ನಿವೃತ್ತ ಸಹ ಪ್ರಾಧ್ಯಾಪಕ ಹಾಗೂ ಮುಖ್ಯಸ್ಥ ಡಾಕ್ಟರ್ ವಿನಯ್ ವಿ ಪ್ರಭು ಮಾತನಾಡಿ, ಬದ್ಧತೆಯ ಉಲ್ಬಣದಿಂದ ಹೊರಬರಲು ಪ್ರಮುಖವಾಗಿ ನಾವು ನಮ್ಮ ಮಿತಿಯನ್ನು ಅರಿತುಕೊಳ್ಳಬೇಕು ಎಂದರು.
We want to justify. But I know, yeah, any business takes time to grow now. Does any business make money overnight? It's going to take time. See, eventually mine will be the next Facebook or the Flipkart or the Amazon, you know. Which business makes money overnight, yeah? So we don't want to admit that I made a mistake. Remember, for every Amazon, every Flipkart and many big stories that you hear about, those people who made it very, very big, there are thousands and lakhs of stories of disaster which are never told, you know.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್ ಹಾಗೂ ಮನೋವಿಜ್ಞಾನ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಆಡ್ರಿ ಪಿಂಟೋ ಉಪಸ್ಥಿತರಿದ್ದರು. ಆಳ್ವಾಸ್ ಕಾಲೇಜಿನ ಸ್ನಾತಕೋತ್ತರ ಪತ್ರಿಕೋದ್ಯಮ ವಿಭಾಗದ ಅಭಿವ್ಯಕ್ತಿ ವಿದ್ಯಾರ್ಥಿ ವೇದಿಕೆಯ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮೂಡಬಿದ್ರೆಯ ಜವನೆರ್ ಬೆದ್ರ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷ ಅಮರ್ ಕೋಟೆ ಮಾತನಾಡಿ, ಪೆನ್ನು ಅತ್ಯಂತ ಬಲಿಷ್ಠವಾದ ಅಸ್ತ್ರ, ಅದು ಇಂದು ನಿಮ್ಮೊಂದಿಗೆ ಇದೆ. ಆ ಅಸ್ತ್ರದೊಂದಿಗೆ ನಿಮಗಿರುವ ಜವಾಬ್ದಾರಿಯನ್ನ ಯಾವುದೇ ಲಾಭದ ಅಪೇಕ್ಷೆ ಇಲ್ಲದೆ ಮಾಡಿ. ನಾವು ಏನು ನೀಡುತ್ತೇವೆಯೋ ಅದು ನಮಗೆ ಖಂಡಿತವಾಗಿ ಹಿಂದಿರುಗುತ್ತದೆ ಎಂದರು.
ನಿಮ್ಮ ಜೊತೆ ದೊಡ್ಡ ಅಸ್ತ್ರ ಇದೆ. ಇವತ್ತು ಪೆನ್ನನ್ನು ಗಿಫ್ಟ್ ಆಗಿ ಕೊಟ್ಟರು. ನಾನು ಈಗ ಈ ಒಂದು ಸಿಚುವೇಶನಲ್ಲಿ, ಈಗ ಈಗಿನ ಸನ್ನಿವೇಶದಲ್ಲಿ ತುಂಬ ವೆಪನ್ಸನ್ನು ನಾನು ನೋಡಿದ್ದೇನೆ. ಆದರೆ ಇದರಷ್ಟು ದೊಡ್ಡ ವೆಪನನ್ನು ನಾನು ಯಾವುದನ್ನು ನೋಡಲಿಲ್ಲ. ಇದನ್ನು ಎಷ್ಟು ಕೆಟ್ಟ ವಿಚಾರಗಳನ್ನು ಸರಿಪಡಿಸಲಿಕ್ಕಾಗುವಂಥ ಏಕೈಕ ವೆಪನ್ ಇದನ್ನು ನಾನು ಕೆಲವು ಸತಿ ನಾನು ಸಹ ಬಳಸ್ತೇನೆ. ನಾನು ಜರ್ನಲಿಸಮಲ್ಲಿ ಇಲ್ಲ, ಆದರೆ ಕೆಲವೊಂದು ಸನ್ನಿವೇಶದಲ್ಲಿ ಅಂಕುಡೊಂಕು ಆಗಬೇಕಾದ್ರೆ ಸಮಾಜದಲ್ಲಿ ಅಥವಾ ಯಾವುದೇ ಒಂದು ಗವರ್ನೆ ಗೌರ್ಮೆಂಟ್ನಲ್ಲಿ ಆಗುವಂತಹ ಕೆಲವೊಂದು ವಿಚಾರಗಳನ್ನು ಸರಿಪಡಿಸಬೇಕಾದ್ರೆ ಈ ಅಸ್ತ್ರವನ್ನು ನಾನು ಉಪಯೋಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ವಿಭಾಗದ ಸಂಯೋಜಕ ಪ್ರಸಾದ್ ಶೆಟ್ಟಿ, ವಿದ್ಯಾರ್ಥಿ ಸಂಯೋಜಕ ವೈಶಾಖ್ ಮಿಜಾರ್ ಮತ್ತು ವೀಕ್ಷಿತ ವಿ ಉಪಸ್ಥಿತರಿದ್ದರು. ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಇಕೋ ಕ್ಲಬ್ ವತಿಯಿಂದ ಡಾಕ್ಟರ್ ವಿ ಎಸ್ ಆಚಾರ್ಯ ಸಭಾಂಗಣದಲ್ಲಿ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು.
ಕಾರ್ಯಕ್ರಮದಲ್ಲಿ ಆತ್ಮ ಸಂಶೋಧನಾ ಕೇಂದ್ರದ ಮುಖ್ಯ ವೈಜ್ಞಾನಿಕ ಅಧಿಕಾರಿ ಹಾಗೂ ಆಳ್ವಾಸ್ ದ್ರವ್ಯಗುಣ ವಿಭಾಗದ ಪ್ರಾಧ್ಯಾಪಕ ಡಾಕ್ಟರ್ ಫರ್ಹಾನ್ ಜಮೀರ್ ಮಾತನಾಡಿ, ಶಿಕ್ಷಣದ ಮೂಲ ಉದ್ದೇಶ ಅಂಕ ಗಳಿಸುವುದಷ್ಟೇ ಅಲ್ಲ, ತನ್ನಲ್ಲಿ ಹುದುಗಿರುವ ಕೌಶಲ್ಯಗಳನ್ನು ವೃದ್ಧಿಗೊಳಿಸುವುದು ಮುಖ್ಯ. ನಾವು ಓದಲು ಪ್ರಯತ್ನ ಪಡುತ್ತೇವೆ, ಆದರೆ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದಿಲ್ಲ. ಓದುವುದು ಹಾಗೂ ಅರ್ಥ ಮಾಡಿಕೊಳ್ಳುವುದು ಎರಡೂ ಕೂಡ ಭಿನ್ನವಾದದ್ದು ಎಂದರು.
ಕಾನ್ಫಿಡೆನ್ಸ್ ಕೊಡ್ಬೋದು ಕೊಡ್- ಕೊಡಬೇಕು ಹೊರತು ಅದರಲ್ಲಿ ಲ್ಯಾಕ್ ಆಫ್ ಕಾನ್ಫಿಡೆನ್ಸ್ ಆಗಬಾರ್ದು. ಸೊ ಯಾವಾಗ ನಮ್ಮಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಅದನ್ನ ಓದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಹೊರತು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇಲ್ಲ. ಓದೋದು ಮತ್ತೆ ಅರ್ಥ ಮಾಡ್ಕೊಳ್ಳೋದು ಎಂಟೈರ್ಲಿ ಡಿಫ್ರೆಂಟ್. ಓಕೆ, ಸೊ ಇದನ್ನ ಅಗೇನ್ ನಾನು ಇಲ್ಲಿ ಏನ್ ನೋಡ್ತಾ ಇದ್ದೀನಿ ಅಂತ.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲೆ ಝಾನ್ಸಿ ಪಿಎನ್ ಹಾಗೂ ಇಕೋ ಕ್ಲಬ್ನ ಸಂಯೋಜಕಿ ಶುಭ ಬಂಗೇರ ಉಪಸ್ಥಿತರಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ನಂದಳಿಕೆಯಲ್ಲೊಂದು ವಿನೂತನವಾದ ಉದ್ಯಮ ಸಂಸ್ಥೆ ಇದ್ದು, ಪುರಾತನ ಶೈಲಿಯ ಮರದ ಕಲಾಕೃತಿಗೆ ಆಧುನಿಕ ಸ್ಪರ್ಶವನ್ನು ನೀಡುವುದರ ಮೂಲಕ ಹೆಸರಾಗಿದ್ದಾರೆ. ಇಲ್ಲಿನ ವಿವಿಧ ರೀತಿಯ ಮರದ ವಿನ್ಯಾಸವನ್ನು ಆಧುನಿಕ ತಂತ್ರಜ್ಞಾನದ ಮೂಲಕ ರಚಿಸಿ ಮರದ ಪುರಾತನ ಕೆತ್ತನೆಗೆ ಸುಂದರ ರೂಪವನ್ನು ನೀಡುತ್ತಿದ್ದಾರೆ. ಹಾಗಾದ್ರೆ ಅವರ ಕಚೇರಿ ಹೇಗಿದೆ, ಮರದಿಂದ ಯಾವೆಲ್ಲ ವಿನ್ಯಾಸ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹೊಸತನ ಹಾಗೂ ಉದ್ಯಮ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರ ಬೀಡು ದಕ್ಷಿಣ ಕನ್ನಡ ಮತ್ತು ಉಡುಪಿ. ಬ್ಯಾಂಕಿಂಗ್ ಕ್ಷೇತ್ರ, ಹೋಟೆಲ್ ಉದ್ಯಮ ಹೀಗೆ ಹಲವಾರು ಉದ್ಯಮದಲ್ಲಿ ಯಶಸ್ಸನ್ನ ಕಂಡವರು ಕರಾವಳಿಗರು. ದೇಶ ವಿದೇಶಗಳಲ್ಲಿ ತಮ್ಮ ಹೊಸ ಚಿಂತನೆಗಳನ್ನ ಪಸರಿಸಿ ದಕ್ಷಿಣ ಕನ್ನಡ ಉಡುಪಿಯ ಹೆಸರನ್ನ ಅಚ್ಚಳಿಯದ ನೆನಪಾಗಿಸಿದ್ದಾರೆ ಕರಾವಳಿಯ ವೀರರು. ಇಲ್ಲೊಂದು ಸಂಸ್ಥೆ ತನ್ನ ಹೊಸ ಯೋಜನೆಗಳೊಂದಿಗೆ ತುಳುವರ ಪುರಾತನ ವಾಸ್ತುಶಿಲ್ಪದ ಮರದ ಕೆತ್ತನೆಗಳನ್ನ ಇಂದಿಗೂ ಉಳಿಸಿ ಬೆಳೆಸುವ ಪರಿಕಲ್ಪನೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪುರಾತನ ಶೈಲಿಯ ಮರದ ಕೆತ್ತನೆಗಳಿಗೆ ಹೊಸ ಚಿತ್ರಣ ನೀಡುತ್ತಿದೆ. ಇದುವೇ ನಂದಳಿಕೆಯ ಸರಳ ವುಡ್ ಇಂಡಸ್ಟ್ರೀಸ್. ನಂದಳಿಕೆಯ ಸರಳ ಹೆಗ್ಡೆಯವರು ಆರಂಭಿಸಿದ ಈ ಸಂಸ್ಥೆ ಇಂದು ಅವರ ಸುಪುತ್ರ ಸುಹಾಸ್ ಹೆಗ್ಡೆಯವರು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನ ಪಡೆದ ಇವರು ಏನಾದರೂ ಹೊಸ ಯೋಚನೆಯೊಂದಿಗೆ ಉದ್ಯಮವನ್ನ ಬೆಳೆಸಬೇಕು ಅನ್ನುವ ಹಂಬಲದಿಂದ ಹೊರದೇಶವನ್ನ ಸುತ್ತಿ ಮರದ ಕೆತ್ತನೆಗೆ ಉಪಯುಕ್ತವಿರುವ ಹೊಸ ತಂತ್ರಜ್ಞಾನವನ್ನ ಅಳವಡಿಸಿದ್ದಾರೆ.
ನಮ್ಮ ಈ ಸರಳ ವುಡ್ ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಪ್ರಾರಂಭ ಆಗಿದೆ. ಅಂದರೆ ಪ್ರಾರಂಭ ಮಾಡಿದ್ದು ನನ್ನ ತಾಯಿಯವರು, ಈಗಲೂ ಇದ್ದಾರೆ ಅವರು. ಭಾಳ ಕಷ್ಟಪಟ್ಟು ಭಾಳ ರಿಸ್ಕ್ ತಗೊಂಡು ಈ ಸರಳ ವುಡ್ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ. ಆಮೇಲೆ ಎರಡು ಸಾವಿರ ತನಕ ಅದನ್ನು ನಡೆಸ್ಕೊಂಡು ಬಂದರು. ಆಮೇಲೆ ನನ್ನ ತಮ್ಮ ಕೂಡ ಇದರಲ್ಲಿದ್ದರು. ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ನನ್ನ ತಮ್ಮ ಎಕ್ಸ್ಪೈರ್ ಆದಮೇಲೆ ನಾನು ಎರಡು ಸಾಧಾರಣ ಎರಡು ಸಾವಿರನೇ ವರ್ಷದಲ್ಲಿ ನಾನು ಇಲ್ಲಿ ಊರಿಗೆ ಬರಬೇಕಾಯಿತು. ಅಲ್ಲಿಂದ ನಾನು ನನ್ನ ಒಂದು ಪಯಣವನ್ನು ಸ್ಟಾರ್ಟ್ ಮಾಡಿದ್ದೇನೆ ಇಲ್ಲಿಂದ.
ಗ್ರಾಹಕರಿಗೆ ಬೇಕಾದ ಮರದ ಕಲಾಕೃತಿಗಳನ್ನ ತಯಾರಿಸುವುದು ಮಾತ್ರವಲ್ಲದೆ ತನ್ನ ಕಚೇರಿಯನ್ನ ವಿಭಿನ್ನ ರೀತಿಯ ಮರದ ಕಲಾಕೃತಿಗಳಿಂದ ಸುಂದರವಾಗಿ ನಿರ್ಮಿಸಿದ್ದಾರೆ ಈ ಸಂಸ್ಥೆಯ ಮಾಲೀಕರಾದ ಸುಹಾಸ್ ಹೆಗ್ಡೆಯವರು. ಒಳಗೆ ಹೋಗುತ್ತಿದ್ದಂತೆ ದೊಡ್ಡ ಗಡಿಯಾರ ಹಾಗೂ ಮರದಿಂದ ತಯಾರಿಸಿದ ಚಿತ್ರಪಟ, ಗೋಡೆಗಳಿಗೆ ಮರದಿಂದ ಮಾಡಿದ ಮರದ ಕಲಾಕೃತಿ, ವಿನೂತನ ಶೈಲಿಯ ಬಾಗಿಲು ಹಾಗೂ ಪುರಾತನ ಕಲಾಕೃತಿಯ ಮರದ ಮುಚ್ಚಿಗೆ, ತುಳುನಾಡಿನ ಗುತ್ತಿನ ಮನೆಯ ಗತ್ತನ್ನ ಹೋಲುವ ವಿಶಿಷ್ಟ ಶೈಲಿಯ ಮರದಿಂದ ತಯಾರಿಸಿದ ಚಿತ್ರಪಟಗಳು ನೋಡುಗರನ್ನ ನಿಬ್ಬೆರಗಾಗಿಸುತ್ತದೆ.
ಈ ಆಫೀಸಿನ ಬಗ್ಗೆ ಹೇಳಬೇಕಾದ್ರೆ ನಮಗೆ ಕೊರೋನಾ ಸಮಯದಲ್ಲಿ ಸ್ವಲ್ಪ ಫ್ರೀ ಆಗಿದ್ವಿ ನಾವು. ಅಂದರೆ ಏನು ಮಾಡಬೇಕು, ಸ್ವಲ್ಪ ನಮಗೆ ತಲೆಗೆ ಕೂಡ ಕೆಲಸ ಕಮ್ಮಿ ಇತ್ತು, ಇಲ್ಲಿ ಕೈಗೆ ಕೂಡ ಕೆಲಸ ಕಮ್ಮಿ ಇತ್ತು. ಆ ಟೈಮಲ್ಲಿ ನಾವು ಆಫೀಸನ್ನು ಯಾಕೆ ಒಂದು ರಿನೋವೇಟ್ ಮಾಡಬಾರ್ದು, ಬೇರೆ ಸ್ಟೈಲಲ್ಲಿ ಯೋಚನೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಹಳೆಯದು ಹೊಸ ವಿಧಾನಕ್ಕೆ ಹಳೆಯ ಒಂದು ಮೆರುಗನ್ನು ಸೇರಿಸಿ ಒಂದು ವಿಭಿನ್ನವಾದ ಆಫೀಸನ್ನು ತಯಾರು ಮಾಡಬೇಕಂತ ನಾವೆಲ್ಲರೂ ಸೇರಿ ಎಲ್ಲರ ಒಂದು ಆಲೋಚನೆಯನ್ನು ಒಟ್ಟು ಮಾಡಿಕೊಂಡು ಈ ಒಂದು ಆಫೀಸನ್ನು ಮಾಡಿದ್ವಿ. ಅಂದರೆ ಅದರ ಮೇಲೆ ಮರದ ಸೀಲಿಂಗ್ ಆಗಲಿ, ಅಥವಾ ತ್ರೀ ಡಿಯ ಇಮೇಜ್ ಆಗಲಿ, ಅಥವಾ ಫ್ರಂಟ್ ಆಫೀಸ್ ಆಗಲಿ, ಅದಕ್ಕೆ ಬರುವಂಥ ದ್ವಾರ ಬಾಗಿಲು ಎಲ್ಲವನ್ನು ಸ್ವಲ್ಪ ಚಿಂತನೆಯನ್ನು ಮಾಡಿ ಆ ಟೈಮಲ್ಲಿ ಸ್ವಲ್ಪ ಟೈಮ್ ಸಿಕ್ಕಿತ್ತು ನಮಗೆ. ಆಗ ನಮಗೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೂ ಕೂಡ ಅವಕಾಶ ಕೂಡ ಆಯಿತು. ಆದ್ದರಿಂದ ಒಳ್ಳೆಯ ಒಂದು ಆಫೀಸ್ ಆಗಲಿ, ನಮ್ಮ ಒಳಗಿನ ಚೇಂಬರ್ ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದೆ ನಮಗೆ.
ಹೌದು, ಇವರು ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ವಿಭಿನ್ನ ಕಲಾಕೃತಿಗಳನ್ನ ಮರದಿಂದ ತಯಾರಿಸಿಕೊಡುತ್ತಾರೆ. ಮೊದಲಿಗೆ ಮರದ ತುಂಡನ್ನ ಬೇಕಾದ ಅಳತೆಗೆ ತುಂಡರಿಸಿ ನಂತರ ಅದಕ್ಕೆ ಬೇಕಾದ ಗಚ್ಚನ್ನ ರಚಿಸಿ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಒಳಗೊಂಡ ಸಿಎನ್ಸಿ ಅನ್ನುವ ತಂತ್ರಜ್ಞಾನದ ಮೂಲಕ ಕಂಪ್ಯೂಟರ್ನಲ್ಲಿ ವಿನ್ಯಾಸವನ್ನ ರಚಿಸಿ ನಂತರ ಯಂತ್ರದ ಮೂಲಕ ಮರದ ಕಲಾಕೃತಿಯನ್ನ ರಚಿಸಲಾಗುತ್ತದೆ. ಈ ಕಲಾಕೃತಿಗಳಿಗೆ ಕರ್ನಾಟಕದ ವಿವಿಧ ಭಾಗಗಳಿಂದ ಬೇಡಿಕೆಯೂ ಬರುತ್ತಿದೆ.
ಈ ಸಂಸ್ಥೆ ಬೇರೆ ಸಂಸ್ಥೆಗಳಿಗಿಂತ ಭಿನ್ನವಾಗಿ ಸದಾ ವಿನೂತನ ಆಲೋಚನೆಯೊಂದಿಗೆ ಈ ಮಣ್ಣಿನ ಮರದ ಕೆತ್ತನೆಯ ಕಲೆಗೆ ಹೊಸತನವನ್ನ ಸೇರಿಸಿ ವಿನೂತನವಾಗಿ ಕಾರ್ಯಾಚರಿಸುತ್ತಿದೆ. ಇವರ ಈ ಯೋಚನೆ ಯುವಜನತೆಗೆ ಪ್ರೇರಣೆಯಾಗಲಿ. ಕ್ಯಾಮರಾ ಪರ್ಸನ್ ವೈಶಾಖ್ ಜೊತೆ ಪ್ರಖ್ಯಾತ್, ಆಳ್ವಾಸ್ ನ್ಯೂಸ್ ಟೈಮ್, ನಂದಳಿಕೆ.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಜನರು ರುಚಿಯಾದ ಆಹಾರಗಳತ್ತ ಚಿತ್ತಹರಿಸಿ ಉತ್ತಮ ಆರೋಗ್ಯಕ್ಕಾಗಿ ಬೇಕಾದ ಪೌಷ್ಟಿಕ ಆಹಾರಗಳನ್ನು ಮರೆಯುತ್ತಿದ್ದಾರೆ. ಆದರೆ ಇಲ್ಲೋರ್ವರು ಜಂಕ್ ಫುಡ್ಗಳನ್ನೇ ಮರೆಯುವಂತೆ ಆರೋಗ್ಯಕ್ಕೆ ಹಿತ ನೀಡುವ ಫುಡ್ಗಳ ತಯಾರಿಕೆಯಲ್ಲಿ ನಿರತರಾಗಿದ್ದಾರೆ. ಹಾಗಾದ್ರೆ ಯಾರಿವರು, ಹೇಗೆ ಆಹಾರ ತಯಾರಿ ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಪ್ರಪಂಚದಲ್ಲಿರುವ ಎಲ್ಲ ಜೀವರಾಶಿಗಳಿಗೂ ಆಹಾರ ಎನ್ನುವುದು ತುಂಬಾ ಮುಖ್ಯ. ಅದರಲ್ಲೂ ಪೌಷ್ಟಿಕಾಂಶಭರಿತ ಆಹಾರ ಸೇವನೆ ಇನ್ನೂ ಅಗತ್ಯ. ಆದರೆ ತುಂಬಾ ಜನ ಸ್ವಾದಿಷ್ಟ ತಿನಿಸು ಸೇವನೆಯ ಮೋಹದಿಂದ ಆರೋಗ್ಯಕ್ಕೆ ಹಿತವೆನಿಸುವ ಆಹಾರ ಸೇವನೆಯತ್ತ ಗಮನ ಹರಿಸುವುದಿಲ್ಲ. ಇನ್ನು ಆಹಾರ ಸೇವನೆಯಲ್ಲಿನ ಬದಲಾವಣೆ, ಆಹಾರದಲ್ಲಿ ಬಳಸುವ ರಾಸಾಯನಿಕಗಳಿಂದ ಜನರು ಅನೇಕ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುತ್ತಿದ್ದಾರೆ. ಈ ರೀತಿಯ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಇಲ್ಲೊಬ್ರು ವಿವಿಧ ಬಗೆಯ ತಿನಿಸುಗಳನ್ನ ತಯಾರಿಸುತ್ತಿದ್ದಾರೆ. ಅವರೇ ಮಂಗಳೂರಿನ ಶಶಾಂಕ್. ಮಂಗಳೂರಿನ ಮಣ್ಣಗುಡ್ಡದಲ್ಲಿರುವ ಈ ಎಸ್ಕ್ಯೂಬ್ ಹೈವ್ ಔಟ್ಲೆಟ್ನಲ್ಲಿ ಯಾವುದೇ ಪ್ರಿಸರ್ವೇಟಿವ್ ಹಾಗೂ ಸಕ್ಕರೆ ಮೈದಾವನ್ನು ಬಳಸದೆ ಬ್ರೌನೀಸ್, ಪುಡ್ಡಿಂಗ್ಸ್, ಕೇಕ್, ತಂಪು ಪಾನೀಯ, ಐಸ್ ಕ್ರೀಮ್ ಸ್ಯಾಂಡ್ವಿಚ್ಗಳಂತಹ ತಿನಿಸುಗಳನ್ನು ಆರೋಗ್ಯಕರವಾಗಿ ತಯಾರಿಸಲಾಗುತ್ತದೆ.
So basically the purpose of health bar is basically ನಮ್ಮದು ಅಲ್ಲಿ juices or sandwich or bakes ಎಲ್ಲ ವಿದೌಟ್ ಶುಗರ್. ಸೊ ಫಾರ್ ಜ್ಯೂಸಸ್ಸಿಗೆ ನೀವು either we use honey or jaggery as sweeteners, and for bakes we use wheat and jaggery instead of sugar and maida. So we bake our own breads, that is hundred percent wheat bread. So ಅದೇ ಬ್ರೆಡ್ ಯೂಸ್ ಮಾಡಿ we make our own sandwiches. So we have both veg as well as chicken. The speciality of Hive ಅಂತಂದರೆ, ಸೊ ಬೇಸಿಕಲಿ ಇಲ್ಲಿ ನಾವು ಫ್ರೆಶ್ ಚರ್ನ್ ಐಸ್ ಕ್ರೀಮ್ ಮಾಡ್ತೇವೆ. ಸೊ ಬೇಸಿಕಲಿ ಐಸ್ ಕ್ರೀಮ್ ನಾವು ಫ್ರೆಶ್ ನಿಮ್ಮ ಎದುರೇ ಲೈವ್ ಆಗಿ ಮಾಡೋದು, basically without any preservatives, without any stabilizers, nothing.
ಇಲ್ಲಿ ಸಕ್ಕರೆ ರಹಿತವಾಗಿ ತೆಂಗಿನ ಹಾಲಿನಿಂದ ಹಾಗೂ ಆರೋಗ್ಯಕ್ಕೆ ಉಪಯುಕ್ತವಿರುವ ವಸ್ತುಗಳನ್ನು ಬಳಸಿ ಐಸ್ ಕ್ರೀಮ್ ಹಾಗೂ ಇತರ ತಿನಿಸುಗಳನ್ನು ಕ್ಷಣದಲ್ಲಿ ತಯಾರಿಸುತ್ತಾರೆ.
ಇಲ್ಲಿನ ತಿನಿಸುಗಳು ಬ್ರಾಂಡೆಡ್ ತಿನಿಸುಗಳಿಗಿಂತ ಭಿನ್ನವಾಗಿದ್ದು, ಮಂಗಳೂರಿನ ಜನರಿಗೆ ತಿನಿಸನ್ನು ಆರೋಗ್ಯಕರ ಮಾತ್ರವಲ್ಲದೆ ರುಚಿಯಾಗಿಯೂ ನೀಡುವುದರ ಜೊತೆಗೆ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ.
Uh, talking about S-Cube as well as Beehive, they have been my favorite places to come and uh, just eat with my friends and family. Uh, the ambience here is really very nice. Um, it's it's very soothing and very comfortable to come and just have something with your favorite ones. Uh, talking about S-Cube, it's one of the best places that I've come across. Uh, if you want to have something healthy yet tasty, then you should definitely try S-Cube. Uh, they have a lot of healthier options, uh, be it sandwich, be it uh, juices, everything. If you all want to have something healthy, even they have options in cakes as well. Uh, one of my uh, favorites is hazelnut cake, which is must, you all must try.
ಆರೋಗ್ಯವೇ ಭಾಗ್ಯ ಎಂಬಂತೆ ಆರೋಗ್ಯ ರಕ್ಷಣೆಗಾಗಿ ಸ್ವ ಉದ್ಯಮವನ್ನ ಬೆಂಬಲಿಸುವ ನಿಟ್ಟಿನಲ್ಲಿ ನಡೆಸುತ್ತಿರುವ ಈ ಉದ್ಯಮ, ಇವರ ಈ ಆಲೋಚನೆ ಎಲ್ಲರಿಗೂ ಮಾದರಿಯಾಗಲಿ. ಇಂತಹ ಸಂಸ್ಥೆಗಳು ಬೆಳೆದು ಜನರಿಗೆ ಇನ್ನಷ್ಟು ಉಪಯುಕ್ತ ತಿನಿಸುಗಳನ್ನು ಪರಿಚಯಿಸುವಂತಾಗಲಿ ಎಂಬುದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ನೇಹಾ ಜೊತೆ ಮಾಧವಿ, ಆಳ್ವಾಸ್ ನ್ಯೂಸ್ ಟೈಮ್, ಮಂಗಳೂರು.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.